ಸ್ಟ್ಯಾಂಡ್
ಜಗ್ಗಿ ಶುರುನಾ?
ಜಗ್ಗಿ ಅನ್ಬಾರ್ರಿಪ್ಪ, ಜಗದೀಶ್ ಅನ್ಬೇಕು.
ಮತ್ತೇನಂದ್ರು? ಹಾ ಆಯ್ತು, ಒಂದೇ ನಿಮಿಷ ಕಣ. ರೆಡಿನಾ? Ramya ಮೇಡಮ್ ನಿಮ್ಗೀಗ ಈ ಸೈಕಲ್ ಕೊಡ್ಸಿದ್ರು. ಆ, ಇದೇ ಫಸ್ಟ್ ಸೈಕಲ್ ಓಡಿಸ್ತಾ ಇರೋದಾ ಅಥವಾ ನಿನ್ನ ಹತ್ರ ಮೊದಲೇ ಸೈಕಲ್ ಇತ್ತಾ?
ನಮ್ಮ ಸ್ವಂತ ಇದ್ದಿದ್ದು, ನಾ ಸ್ವಂತ ಸೈಕಲ್ ಇದ್ದಿದ್ದು ಅದು.
ಹಾ, ಊರಲ್ಲಿ ಇದೆಯಾ ಸೈಕಲ್ ಇತ್ತಾ?
ಹ್ಞೂ, ನಂದು
ಓಕೆ, ಈಗ ಈ ಸೈಕಲ್ ಕೊಡ್ಸಿದಾರೆ ಮೇಡಮು, ಎಷ್ಟು ಖುಷಿ ಆಗುತ್ತೆ ನಿನ್ಗೆ?
ನಮಗೆ ತುಂಬ ಖುಷಿ ಆಗತ್ತೆ, ನಮಗೆ ತುಂಬ ಖುಷಿ ಆಗತ್ತೆ.
ಇರು ಇರುಪಚ್ಚ. ಹಾ, ಖುಷಿ ಆಯ್ತು. ಏನ್ ಕೇಳಿದ್ರು Ramya ಮೇಡಮ್ ಬಂದಾಗ? ಏನ್ ಕೇಳಿದ್ರು ನಿನ್ನ ಹತ್ರ? ಏನ್ ಹೇಳಿದ್ರು? ನಿನ್ನ ಆಕ್ಟಿಂಗ್ ಬಗ್ಗೆ ಏನ್ ಹೇಳಿದ್ರು?
ಏನೋ ಮರೆ, ನೀವು ತುಂಬ ಚೆನ್ನಾಗಿ ಮಾಡ್ರಿ ಕಣ, ಏನೋ ನಿಮ್ಮದು ಲಕ್ಕ ಅಂದ್ರೆ thanks ರೀ ಮೇಡಮ್ ಅಂತ ಅಂದ್ವಿ.
ಹಾ ಹಾ ಹಾ
ಹೊಳ್ಳಿ ಲಾಸ್ಟ್ ಇಲ್ಲಿ ಒಳಗೆ ಬಂದೆ, ನಿಮ್ಗೆ ಯಾವ ಸೈಕಲ್ ಆದ್ರೂ ಇಷ್ಟ, ನಿಮ್ಗೆ ಯಾವ ಸೈಕಲ್ ಇಷ್ಟ ಅಂದ್ರೆ ಒಂದು ಗೆರೆ ಸೈಕಲ್ ಕೊಡಿಸಿದ್ರಿ ಅಂದೆ.
ಹ್ಮ್ ಹಾ ಹಾ
ಗೆರೆ ಸೈಕಲ್ ಕೊಡಿಸ್ರಿ ಅಂದ್ರೆ ಅಂದ್ವಿ, ಕೊಡಿಸಿದ್ರು.
ಹಾ ಓಕೆ ಹಾ ಹಾ ಓಕೆ, ಎಷ್ಟು ಸೈಕಲ್ ಅದು ಗೊತ್ತಾ ನಿಮ್ಗೆ? ಎಷ್ಟು ಪ್ರೈಸ್ ಅಂತ, ಎಷ್ಟು ದುಡ್ಡಾಯ್ತು ಅದಕ್ಕೆ ಅಂತ ಗೊತ್ತಿಲ್ಲ.
ಇಲ್ಲ,
ಓಕೆ, ಹಾ, Ramya ಮೇಡಮ್ ಯಾವ್ದಾದ್ರು ಸಿನಿಮಾ ನೋಡಿದ್ಯಾ ನೀನು?
ಸಾಂಗ್ ಕೇಳಿದ್ರಿ ನಿನ್ನೆ ನಿನ್ನೆ ನಿನ್ನೆ
ಯಾವ ಸಾಂಗ್ ರೂಪ? ಹಾ, ಏನು ನಿನ್ನೆ ನಿನ್ನೆ ಸಾಂಗ್ ಕೇಳಿರೋದಾ? ಓಕೆ, ಇವಾಗ ಏನೋ ಡೈಲಾಗ್ ಹೊಡೆದಲ್ಲ ಕಾರ್ ಹತ್ರ, ಹೇಳು ಡೈಲಾಗ್ ಅದು ಮತ್ತೆ ವಾಪಸ್.
ಹಾಂ, ಏನು ಮಾಡಲಿ ಸ್ವಾಮಿ, ನನ್ನ ಹುಡುಗಿ ನಾಯಿ ಪ್ರೇಮಿ.
ಓಕೆ, ನಿನ್ಗೆ ನಾಯಿ ಕೊಡ್ಬೇಕು, ಪಪ್ಪಿ ಕೊಡ್ಬೇಕು ಅವ್ರಿಗೆ ಅಂತ ತಗೊಂಡ್ ಬಂದಿದ್ದೆ, ಅವ್ರು ಇಸ್ಕೊಡ್ಲಿಲ್ಲ, ಏನ್ ಮಾಡ್ತೀಯ ಮತ್ತೆ ಇವಾಗ?
ಅದು ಇವ್ರ ಅಮ್ಮ ಸಣ್ಣಕರಂತ ಅವ್ರಿಗೆ ಕೊಟ್ಟು. ಇವ್ರ ಅಜ್ಜಿ ಇವ್ರ ಅಜ್ಜಿ
ಬೇಜಾರಾಯ್ತಾ ನಿನ್ಗೆ? ಬೇಜಾರಾಯ್ತಾ ನಿನ್ಗೆ? ಹೌದಾ? ಓಕೆ, ಸಿನಿಮಾ ನೋಡ್ತಾರಂತ, ನಿಮ್ ಸಿನಿಮಾ ಯಾವಾಗ ನೋಡ್ತಾರೆ?
ಸ್ಟ್ಯಾಂಡ್
ಜಗ್ಗಿ ಶುರುನಾ?
ಜಗ್ಗಿ ಅನ್ಬಾರ್ರಿಪ್ಪ, ಜಗದೀಶ್ ಅನ್ಬೇಕು.
ಮತ್ತೇನಂದ್ರು? ಹಾ ಆಯ್ತು, ಒಂದೇ ನಿಮಿಷ ಕಣ. ರೆಡಿನಾ? Ramya ಮೇಡಮ್ ನಿಮ್ಗೀಗ ಈ ಸೈಕಲ್ ಕೊಡ್ಸಿದ್ರು. ಆ, ಇದೇ ಫಸ್ಟ್ ಸೈಕಲ್ ಓಡಿಸ್ತಾ ಇರೋದಾ ಅಥವಾ ನಿನ್ನ ಹತ್ರ ಮೊದಲೇ ಸೈಕಲ್ ಇತ್ತಾ?
ನಮ್ಮ ಸ್ವಂತ ಇದ್ದಿದ್ದು, ನಾ ಸ್ವಂತ ಸೈಕಲ್ ಇದ್ದಿದ್ದು ಅದು.
ಹಾ, ಊರಲ್ಲಿ ಇದೆಯಾ ಸೈಕಲ್ ಇತ್ತಾ?
ಹ್ಞೂ, ನಂದು
ಓಕೆ, ಈಗ ಈ ಸೈಕಲ್ ಕೊಡ್ಸಿದಾರೆ ಮೇಡಮು, ಎಷ್ಟು ಖುಷಿ ಆಗುತ್ತೆ ನಿನ್ಗೆ?
ನಮಗೆ ತುಂಬ ಖುಷಿ ಆಗತ್ತೆ, ನಮಗೆ ತುಂಬ ಖುಷಿ ಆಗತ್ತೆ.
ಇರು ಇರುಪಚ್ಚ. ಹಾ, ಖುಷಿ ಆಯ್ತು. ಏನ್ ಕೇಳಿದ್ರು Ramya ಮೇಡಮ್ ಬಂದಾಗ? ಏನ್ ಕೇಳಿದ್ರು ನಿನ್ನ ಹತ್ರ? ಏನ್ ಹೇಳಿದ್ರು? ನಿನ್ನ ಆಕ್ಟಿಂಗ್ ಬಗ್ಗೆ ಏನ್ ಹೇಳಿದ್ರು?
ಏನೋ ಮರೆ, ನೀವು ತುಂಬ ಚೆನ್ನಾಗಿ ಮಾಡ್ರಿ ಕಣ, ಏನೋ ನಿಮ್ಮದು ಲಕ್ಕ ಅಂದ್ರೆ thanks ರೀ ಮೇಡಮ್ ಅಂತ ಅಂದ್ವಿ.
ಹಾ ಹಾ ಹಾ
ಹೊಳ್ಳಿ ಲಾಸ್ಟ್ ಇಲ್ಲಿ ಒಳಗೆ ಬಂದೆ, ನಿಮ್ಗೆ ಯಾವ ಸೈಕಲ್ ಆದ್ರೂ ಇಷ್ಟ, ನಿಮ್ಗೆ ಯಾವ ಸೈಕಲ್ ಇಷ್ಟ ಅಂದ್ರೆ ಒಂದು ಗೆರೆ ಸೈಕಲ್ ಕೊಡಿಸಿದ್ರಿ ಅಂದೆ.
ಹ್ಮ್ ಹಾ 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 ಓಕೆ ಹಾ ಹಾ ಓಕೆ, ಎಷ್ಟು ಸೈಕಲ್ ಅದು ಗೊತ್ತಾ ನಿಮ್ಗೆ?
ಗೆರೆ ಸೈಕಲ್ ಕೊಡಿಸ್ರಿ ಅಂದ್ರೆ ಅಂದ್ವಿ, ಕೊಡಿಸಿದ್ರು.
ಎಷ್ಟು ಪ್ರೈಸ್ ಅಂತ, ಎಷ್ಟು ದುಡ್ಡಾಯ್ತು ಅದಕ್ಕೆ ಅಂತ ಗೊತ್ತಿಲ್ಲ.
ಇಲ್ಲ,
ಓಕೆ, Ramya ಮೇಡಮ್ ಯಾವ್ದಾದ್ರು ಸಿನಿಮಾ ನೋಡಿದ್ಯಾ ನೀನು?
ಸಾಂಗ್ ಕೇಳಿದ್ರಿ ನಿನ್ನೆ ನಿನ್ನೆ ನಿನ್ನೆ
ಯಾವ ಸಾಂಗ್ ರೂಪ? ಹಾ, ಏನು ನಿನ್ನೆ ನಿನ್ನೆ ಸಾಂಗ್ ಕೇಳಿರೋದಾ? ಓಕೆ, ಇವಾಗ ಏನೋ ಡೈಲಾಗ್ ಹೊಡೆದಲ್ಲ ಕಾರ್ ಹತ್ರ, ಹೇಳು ಡೈಲಾಗ್ ಅದು ಮತ್ತೆ ವಾಪಸ್.
ಹಾಂ, ಏನು ಮಾಡಲಿ ಸ್ವಾಮಿ, ನನ್ನ ಹುಡುಗಿ ನಾಯಿ ಪ್ರೇಮಿ.
ಓಕೆ, ನಿನ್ಗೆ ನಾಯಿ ಕೊಡ್ಬೇಕು, ಪಪ್ಪಿ ಕೊಡ್ಬೇಕು ಅವ್ರಿಗೆ ಅಂತ ತಗೊಂಡ್ ಬಂದಿದ್ದೆ, ಅವ್ರು ಇಸ್ಕೊಡ್ಲಿಲ್ಲ, ಏನ್ ಮಾಡ್ತೀಯ ಮತ್ತೆ ಇವಾಗ?
ಅದು ಇವ್ರ ಅಮ್ಮ ಸಣ್ಣಕರಂತ ಅವ್ರಿಗೆ ಕೊಟ್ಟು. ಇವ್ರ ಅಜ್ಜಿ ಇವ್ರ ಅಜ್ಜಿ.
ಬೇಜಾರಾಯ್ತಾ ನಿನ್ಗೆ? ಬೇಜಾರಾಯ್ತಾ ನಿನ್ಗೆ? ಹೌದಾ? ಓಕೆ, ಸಿನಿಮಾ ನೋಡ್ತಾರಂತ, ನಿಮ್ ಸಿನಿಮಾ ಯಾವಾಗ ನೋಡ್ತಾರೆ?